ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಮೈಸೂರು. ಪೊಮಗ್ರನೇಟು ನೋಡಿ. ಇದರಲ್ಲಿ ಕೈರೋದಲ್ಲಿ ಫ್ರೂಟ್ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಸೀತಾಫಲ, ಸೀತಾಫಲ ಇದೆ, ನನಗೆ ಅತ್ಯಂತ ಪ್ರಿಯವಾದ ಹಣ್ಣು. ಖರ್ಜೂರಗಳು, ಅವಕಾಡೋ, ಕಿತ್ತಳೆ ಹಣ್ಣಂತೂ ಎದುವಾದಲ್ಲ. ಆಪಲ್ ಇದೆ, ಕಿವಿ ಇದೆ, ಪೆರ ಇದೆ. ಓ my goodness, ಈರುಳ್ಳಿ, ಆಲೂಗೆಡ್ಡೆ ರಾಶಿ ಹಾಕ್ಬಿಟ್ಟಿದ್ದಾರೆ. ಹೂಕೋಸು, ಬದನೆಕಾಯಿ ನೋಡಿ ಯಾವ ಗಾತ್ರ ಇದೆ, ಭಗವಂತ. ಇದು ಇನ್ನೂ ಸ್ವಲ್ಪ ಹೂವು ಇವೆ. ಸಾರಿ.
اللهم صل على النبي.
Good morning. Clean ಮಾಡ್ತಾ ಇದ್ದಾರೆ ಇನ್ನು. ಬೆಳಗ್ಗೆ ಬಂದಿದ್ದೆ ಸುಮ್ಮನೆ ಇಲ್ಲಿ, ಹಾಗೆ ಅದು ನಿಮಗೂ ತೋರಿಸ್ಬಿಡೋಣ ಅಂತ.